ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ DR ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ಶಾಲೆ ಕಂಪಾರಹಳ್ಳಿ.ತಿಪಟೂರು ತಾಲ್ಲೂಕು ತುಮಕೂರು ಜಿಲ್ಲೆ ಇಲ್ಲಿ ದಿನಾಂಕ ಜೂನ್ 27, 2025ರಂದು 2025ರಿಂದ 26ನೇ ಸಾಲಿನ ಶಾಲಾ ಸಂಸತ್ ರಚನೆಯ ಅಂಗವಾಗಿ ಶಾಲಾ ಸಂಸತ್ಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪ್ರಮಾಣ ವಚನವನ್ನು ನಿಜಗುಣಯ್ಯ HS ಶಾಲೆಯ ಉಪ ಪ್ರಾಂಶುಪಾಲರು ಹಾಗೂ ಸಂಪನ್ಮೂಲ ವ್ಯಕ್ತಿ ರವರು ಬೋಧಿಸಿದರು. ನಂತರ ಮಾತನಾಡಿ ಶಾಲಾ ಸಂಸತ್ಗೆ ಆಯ್ಕೆಯಾದ ಎಲ್ಲಾ ವಿದ್ಯಾರ್ಥಿಗಳ ತಮ್ಮ ಜವಾಬ್ದಾರಿಯನ್ನು ಕುರಿತು ತಿಳಿಸಿದರು. ಶಾಲಾ ಸಂಸತ್ಗೆ ಆಯ್ಕೆಯಾದ ಎಲ್ಲಾ ವಿದ್ಯಾರ್ಥಿಗಳಿಗೆ ಶಾಲೆಯ ಪರವಾಗಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳು ಅತಿ ಉತ್ಸಾಹದಿಂದ ಪ್ರಮಾಣ ವಚನ ಸ್ವೀಕರಿಸಿದರು. ಪೂರ್ಣವಿರಾಮ. ನಂತರ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಶಾಲಾ ಸಂಸತ್ ಮೂಲಕ ವಿದ್ಯಾರ್ಥಿಗಳು ಮೂಲಕ ಚುನಾವಣಾ ಪದ್ಧತಿ, ಮತದಾನ ಪ್ರಕ್ರಿಯೆ, ಸರ್ಕಾರದ ರಚನೆ, ಕಾರ್ಯವೈಖರಿ, ಪ್ರಜಾಪ್ರಭುತ್ವದ ಮೌಲ್ಯ, ಹಕ್ಕು ಮತ್ತು ಕರ್ತವ್ಯ ಪ್ರಜ್ಞೆ, ಸಂವಿಧಾನದ ಆಶಯಗಳು ತಿಳಿಯುವ ಮೂಲಕ ಇಂದಿನ ಮಕ್ಕಳೇ ಪ್ರಜೆಗಳಾಗಿ ರೂಪುಗೊಳ್ಳಲು ಸಹಕಾರಿಯಾಗಿದೆ. ಶಾರದಾ ಪೂಜೆ ಹಾಗೂ ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ಸಹ ವಿತರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಿಜಗುಣಯ್ಯ HS ಉಪ ಪ್ರಾಂಶುಪಾಲರು ವಹಿಸಿದ್ದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಶಾಲೆಯ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ಹಾಜ.
6ನೇ ತರಗತಿಯಾದ ನಾನು 2025-26ನೇ ಸಾಲಿನ ಶಾಲಾ ಸಂಸತ್ತಿಗೆ ಆಯ್ಕೆ ಆಗಿದೆ. ತೋಟಗಾರಿಕೆ ಮಂತ್ರಿಯಾದ 6ನೇ ತರಗತಿ ಆದ ನಾನು 2025-26ನೇ ಸಾಲಿನ ಶಾಲಾ ಸಂಸತ್ತಿಗೆ ಆಯ್ಕೆಯಾಗಿದ್ದು, ಸ್ವಚ್ಛತಾ ಮಂತ್ರಿಯಾಗಿ ಶಾಲೆಯ ಕಾನೂನಿಗೆ ವಿಧೇಯರಾಗಿ, ಶಾಲೆಯ ನೀತಿ ನಿಯಮಗಳಿಗೆ ಬದ್ಧರಾಗಿ, ನನಗೆ ವಹಿಸಿದ ಕಾರ್ಯಗಳನ್ನು ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಪ್ರಾಮಾಣಿಕವಾಗಿ ನೆರವೇರಿಸುತ್ತೇನೆಂದು ಈ ಮೂಲಕ ದೇವರಲ್ಲಿ ಹೆಸರಿನಲ್ಲಿ ಪ್ರಮಾಣೀಕರಿಸುತ್ತೇನೆ.
ಓಕೆ, ಮತ್ತೆ ಇಂದು ಒಂದು ಶಾರದಾ ಕಾರ್ಯಕ್ರಮ. ಶಾರದಾ ಪೂಜೆ ಯಾಕೆ ಮಾಡ್ತೀವಿ ಅಂದ್ರೆ, ಶಾರದೆ ಅಂತಕ್ಕಂಥದ್ದು ವಿದ್ಯೆಯ ಪ್ರತೀಕ. ಆ ವಿದ್ಯೆ ಎಲ್ಲರಿಗೂ ಸಹ ಉತ್ತಮವಾಗಿ ಬೆಳೀಲಿ, ಉತ್ತಮವಾದಂತಹ ಭವಿಷ್ಯ ಆಗಲಿ ಅಂತ ಹೇಳಿ ಸಹ ನಾನು ಹಾರೈಸ್ತೇನೆ. ಮತ್ತೆ ಇವತ್ತೇನು ಆಟೋಟ ಸ್ಪರ್ಧೆಯಲ್ಲಿ ಗೆದ್ದಂತಹ ಎಲ್ಲಾ ವಿದ್ಯಾರ್ಥಿಗಳಿಗೂ ಶುಭವಾಗಲಿ. ಮುಂದಿನ ಏನು ಸ್ಪರ್ಧೆಗಳಿವೆ, ಕ್ಲಸ್ಟರ್, ತಾಲೂಕು ಲೆವೆಲ್, ಜಿಲ್ಲಾ ಮಟ್ಟದ ಪ್ರತಿಭೆ ಗಂಜಿ ಮತ್ತು ಕ್ರೀಡಾ ಸ್ಪರ್ಧೆಗಳಿದ್ದಾವೆ. ಅದಕ್ಕೆ ಈಗಿನಿಂದಲೇ ಉತ್ತಮ ತಯಾರಿಯನ್ನ ಮಾಡ್ಕೊಳ್ಳಿ. ನಮ್ಮ ಶಾಲೆಗೆ ಇನ್ನೂ ಹೆಚ್ಚು ಪ್ರಶಸ್ತಿಗಳನ್ನ, ಬಹುಮಾನಗಳನ್ನ ತರಲಿ ಅಂತ ಹೇಳಿ ಈ ಮೂಲಕ ಹಾರೈಸ್ತಾ, ಇಷ್ಟು ಮಾತಾಡೋ ಅವಕಾಶ ಕೊಟ್ಟು ನಿಮ್ಗೆಲ್ಲರಿಗೂ ಸಹ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದ. ಒಂದು ಸಂಕೇತವಾಗಿ ಅವರು ಸಹ ಕಾರ್ಯನಿರ್ವಹಿಸಲಿ, ಕಾರ್ಯ ಯಶಸ್ವಿಯಾಗಿ ಪೂರೈಸಲಿ ಅಂತ ಹೇಳಿ ಈ ಮೂಲಕ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಶುಭವನ್ನು ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.